ಉಜ್ಜಯಿನಿ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದಂಗಳವರನ್ನ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಸ್ಮರಣೆ ಮಾಡುತ್ತಾ, ಪೀಠದ ಪವಿತ್ರ ಪರಿಸರದಲ್ಲಿ ಶ್ರಾವಣ ಮಾಸ ಪರ್ಯಂತರವಾಗಿ ನಡೆದುಕೊಂಡು ಬಂದಿರುವ ಪುರಾಣ ಪ್ರವಚನದ ಈ ದಿನದ ವೇದಿಕೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಎಲ್ಲ ತಾಯಂದರಿಗೆ ಉಡಿ ತುಂಬುವಂತ ಕಾರ್ಯಕ್ರಮ. ಈ ಹಿನ್ನೆಲೆಯಲ್ಲಿ ಇಲ್ಲಿಯವರೆಗೂ ಪುರಾಣ ಪ್ರವಚನವನ್ನು ನಡೆಸಿಕೊಟ್ಟು ಬಂದಿರುವಂತಹ ವೇದಮೂರ್ತಿ ಪಂಡಿತ ಪಂಚಾಕ್ಷರ ಶಾಸ್ತ್ರಿಗಳವರೇ, ಆಸ್ಥಾನ ಕಲಾವಿದರಾದ ವಾಗೀಶ ಸ್ವಾಮಿಯವರೇ, ಸಂತೋಷ್ ಕುಮಾರ್ ಅವರೇ, ಪುರೋಹಿತ ಬಳಗವೇ, ಅರ್ಚಕರೇ, ಪೀಠದ ವ್ಯವಸ್ಥಾಪಕ ಬಳಗವೇ, ಆಗಮಿಸಿದ ಎಲ್ಲ ಭಕ್ತ ಬಂಧುಗಳೇ, ತಾಯಂದಿರೇ, ಗ್ರಾಮ ಪಂಚಾಯತಿಯ ಎಲ್ಲ ಪ್ರತಿನಿಧಿಗಳೇ, ಮುದ್ದು ಮಕ್ಕಳೇ, ಸೇರಿದಂತ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು, ಉಜ್ಜಯಿನಿ ಪೀಠದ ಕ್ಷೇತ್ರನಾಥ ಜಗದ್ಗುರು ಮರುಳಸಿದ್ದೇಶ್ವರ ಮಹಾಸ್ವಾಮಿ, ಜಗನ್ಮಾತೆ ಗೌರಿದೇವಿ, ಮಹಾತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳವರ ಅನುಗ್ರಹ ಆಶೀರ್ವಾದ ಸದಾಕಾಲ ಇರಲಿ ಅನ್ನುವಂತಹ ಶುಭ ಹಾರೈಕೆಗಳನ್ನ ಆಶೀರ್ವಾದ ಮಾಡತಕ್ಕಂಥವರಾಗಿದೆ. ಅವ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಅಭಿನಂದನೆಗಳನ್ನ ನೀವು ಹೇಳಬೇಕು. ಅದೇನೋ ಉಡಿ ತುಂಬ ಕಾರ್ಯಕ್ರಮಕ್ಕೂ ಮಳೆಗೂ ಕಳೆದ 3 ವರ್ಷಗಳಿಂದ ಬಹಳ ಹತ್ತಿರದ ಸಂಬಂಧ ಐತಿ. ಯಾವಾಗ ಉಡಿ ತುಂಬ ಚಾಲೂ ಮಾಡಿದ್ರು ಮಳೆ ಬರ್ತದೆ. ಆದ್ರೆ ಇವತ್ತು ಮಳೆ ಅವಶ್ಯಕತೆ ಇತ್ತು. ಎಲ್ಲ ಸುಲಂಗಿ ಸಂದರ್ಭದೊಳಗೆ ಸುತ್ತಮುತ್ತಲಿನ ಎಲ್ಲ ಪ್ರದೇಶಗಳಿಗೆ ಮೆಕ್ಕೆಜೋಳಕ್ಕಾಗ್ಲಿ ಉಳಿದ ಎಲ್ಲ ಬೆಳೆಗಳಿಗಾಗ್ಲಿ ಮಳೆಯ ಅವಶ್ಯಕತೆ ತೀವ್ರವಾಗಿ ಇದ್ದ ಕಾರಣಕ್ಕಾಗಿ ನೀವು ಅನ್ಕೊಳ್ಬೇಕು, ಮಳೆ ಬಂದದ್ದೇನು ಕೆಡಕಿಗೆಲ್ಲ, ಅದು ಒಳ್ಳೇದಕ್ಕ ಆಗ್ಯದ ಅನ್ನುವಂಥದ್ದು. ನಮ್ಮ ಶಾಸ್ತ್ರಿಗಳವರು ಹೇಳಿದ ಹಾಗೆ ಮಳೆಪೀಠದ ಅಧಿಪತಿ ಇಡೀ ನಾಡಿಗೆಲ್ಲ ಮಳೆಯನ್ನು ಕೊಟ್ರೆ ಜಗದ್ಗುರುಗಳವರು ನಿಮ್ಮೆಲ್ಲರಿಗೂ ಕೂಡ ಉಡಿಯನ್ನು ಕೊಡತಕ್ಕಂಥ ಕಾರ್ಯಕ್ರಮ ಇವತ್ತು ನಡೆದುಕೊಂಡು ಬಂದದ್ದು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನುವಂಥ ಮಾತು ಬರ್ತದೆ. ಅಂದ್ರೆ ಹೆತ್ತ ತಾಯಿಯನ್ನ, ಜನ್ಮ ಕೊಟ್ಟಂತ ಭೂಮಿ ತಾಯಿಯನ್ನ ಸ್ವರ್ಗಕ್ಕೆ ಸಮಾನ ಅನ್ನುವಂಥ ಮಾತನ್ನ ಶಾಸ್ತ್ರಗಳು ಕರೆದುಕೊಂಡು ಬಂದಿದ್ದಾರೆ. ಜಗತ್ತಿನ ಯಾವ ದೇಶ ತಾಯಿಯನ್ನ, ಜನ್ಮ ಕೊಟ್ಟ ಭೂಮಿ ತಾಯಿಯನ್ನ ಇಷ್ಟು ಬಹುವಾಗಿ ಕೊಂಡಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ.
ಇಡೀ ಜಗತ್ತಿನೊಳಗ ಹೆತ್ತ ತಾಯಿಗೆ ಮತ್ತು ಜನ್ಮ ಕೊಟ್ಟ ಭೂಮಿ ತಾಯಿಗೆ ಗೌರವ ಕೊಟ್ಟಂತ ರಾಷ್ಟ್ರ ಯಾವುದಾದ್ರೂ ಇದ್ರೆ ಅದು ಕೇವಲ ಭಾರತ ದೇಶ ಮಾತ್ರ ಅನ್ನುವಂಥದ್ದನ್ನ ನೆನಪಿನಲ್ಲಿ ಇಟ್ಕೋಬೇಕು. ಅದಕ್ಕೇನೆ ಜಗತ್ತಿನ ಎಲ್ಲ ದೇಶಗಳಲ್ಲಿ ಅತ್ಯಂತ ಬಲಾಢ್ಯ ದೇಶವಾಗಿರ್ತಕ್ಕಂಥ ಅಮೆರಿಕವನ್ನ ದೊಡ್ಡಣ್ಣ ದೊಡ್ಡಪ್ಪ ಅಂತ ಕರೀತಾರೆ. ಫ್ರಾನ್ಸ್, ರಷ್ಯಾ ಮುಂತಾದ ದೇಶಗಳನ್ನು ಕೂಡ ಶಕ್ತಿಯುತವಾದ ರಾಷ್ಟ್ರಗಳು ಅಂತ ಕರೀತಾರೆ. ಆದರೆ ಭಾರತ ದೇಶವನ್ನ ಅಪ್ಪ ಅನ್ಲಿಲ್ಲ, ಅಣ್ಣ ಅನ್ಲಿಲ್ಲ, ಭಾರತ ಮಾತಾ ಅಂತ ಹೇಳಿ ಒಂದು ತಾಯಿಗೆ, ಹೆಣ್ಣಿಗೆ, ಜಗಜ್ಜನನಿಗೆ ಗೌರವಿಸಿದಂತಹ ಒಂದು ಸಂಸ್ಕೃತಿ ಯಾವ ದೇಶದ್ದು ಅಂದ್ರೆ ಅದು ಭಾರತ ದೇಶದ್ದು ಅನ್ನುವಂಥದ್ದನ್ನ ನಾವು ಮರೀಬಾರದು. ಕೇವಲ ದೇಶವನ್ನು ಮಾತ್ರ ಹೆಣ್ಣಿಗೆ, ತಾಯಿಗೆ ಹೋಲಿಸಲಿಲ್ಲ. ನಮ್ಮ ದೇಶದಲ್ಲಿರ್ತಕ್ಕಂಥ 2536 ನದಿಗಳೇನಿದಾವೆ, ಆ ಎಲ್ಲ ನದಿಗಳ ಹೆಸರು ಕೂಡ ಹೆಣ್ಣು ಮಕ್ಕಳದ. ಅಂದ್ರೆ ಕೇವಲ ಭೂಮಿ, ನೀರು, ಅದರ ಜೊತೆಗೆ ವಿಶೇಷವಾಗಿ ನದಿಗಳನ್ನು ಕೂಡ ಹೆಣ್ಣಿಗೆ, ತಾಯಿಗೆ ಗೌರವಿಸಿದಂತ ಸಂಸ್ಕೃತಿ ಅದು ನಮ್ಮ ದೇಶದ್ದು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳುವುದಕ್ಕೆ ಬಯಸ್ತೇನೆ. ಬಹುಶಃ ಭೂಮಿ ತಾಯಿಯ ಸ್ವಭಾವ ಎಂಥದ್ದು ಅನ್ನುವಂಥದ್ದನ್ನ ಅನೇಕ ಬಾರಿ ನಿಮಗೆ ಅಪ್ಪಣೆಯನ್ನು ಕೊಡಿಸಿದ್ದೇನೆ. ಹೆತ್ತ ತಾಯಿ ನಮಗ ಜನ್ಮ ಕೊಟ್ರೆ ಭೂಮಿ ತಾಯಿ ನಮಗ ಜೀವನವನ್ನು ಕೊಡ್ತಾಳೆ, ಅನ್ನವನ್ನು ನೀಡಿ ದೇಹಕ್ಕೆ ಶಕ್ತಿಯನ್ನು ಕೊಡ್ತಾಳೆ ಅನ್ನುವಂಥದ್ದನ್ನು ನೆನಪು ಮಾಡ್ಕೋಬೇಕು. ರೈತರು ತಾವು ಬಿತ್ತುವಂತ ಧಾನ್ಯ ಒಂದೇ ಕಾಳು ಇರ್ತದೆ. ಆ ಭೂಮಿ ತಾಯಿ ಆ ರೈತ ಕೊಡ್ತಕ್ಕಂಥ ಒಂದು ಕಾಳನ್ನ ದಾನವಾಗಿ ಸ್ವೀಕಾರ ಮಾಡಿ, ಅದು ಯಾವುದೇ ಧಾನ್ಯದ ಬೀಜ ಇರಬಹುದು, ಒಂದು ಕಾಳನ್ನ ಸ್ವೀಕಾರ ಮಾಡಿ ನೂರಾರು ಕಾಳಿನ ತೆನೆಯನ್ನ ಮತ್ತೆ ಮತ್ತೆ ಈ ಜಗತ್ತಿನ ಉಪಕಾರಕ್ಕಾಗಿ, ನಮ್ಮೆಲ್ಲರ ಮೇಲಿನ ಕಾರುಣ್ಯಕ್ಕಾಗಿ, ಈ ಜಗತ್ತು ಬದುಕಬೇಕು ಅನ್ನುವಂತಹ ಉದ್ದೇಶಕ್ಕಾಗಿ ಪರೋಪಕಾರದ ದೃಷ್ಟಿಯನ್ನಿಟ್ಟುಕೊಂಡು ಮತ್ತೆ ಮತ್ತೆ ಆ ತೆನೆಗಳನ್ನ, ಧಾನ್ಯವನ್ನ ನೂರಾರು ಸಾವಿರಾರು ಕಾಳಿನ ಮಟ್ಟದೊಳಗೆ ನಮಗ ಆಶೀರ್ವಾದ ಮಾಡ್ತದಂದ್ರೆ ಬಹುಶಃ ದೇವರು ಆ ಭೂಮಿ ತಾಯಿಯೊಳಗೂ ಕೂಡ ಅದಾನ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ಭೂಮಿಯನ್ನು ಕೂಡ ದೈವ ಅನ್ನುವಂಥ ದೃಷ್ಟಿಯೊಳಗ ಪೂಜಿಸುವಂತ ಸಂಸ್ಕೃತಿಯನ್ನ ನಮ್ಮ ದೇಶದಲ್ಲಿ ನಾವು ನೋಡುತ್ತೇವೆ. ಕೇವಲ ಭೂಮಿ ತಾಯಿಗೆ ಹೆಣ್ಣಿಗೆ ಹೋಲಿಸಲಿಲ್ಲ, ಕುಡಿಯ ನೀರಿಗೂ ಕೂಡ ಗಂಗಾ ಮಾತಾ ಅಂತ ಕರೆದುಕೊಂಡು ಬಂದಂತ ಸಂಸ್ಕೃತಿ ನಮ್ದು. ಅಷ್ಟೇ ಅಲ್ಲ, ನಾವು ಉಣ್ಣುವಂತ ಒಂದು ತುತ್ತು ಪ್ರಸಾದ ಏನದ ಅದನ್ನ ಅನ್ನಪೂರ್ಣೆಯ ಆಶೀರ್ವಾದ, ಮಾತೆ ಅನ್ನಪೂರ್ಣೆಯ ಪ್ರಸಾದ ಅಂತೇಳಿ ಸ್ವೀಕಾರ ಮಾಡ್ತಕ್ಕಂಥ ಸಂಸ್ಕೃತಿ ಕೂಡ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಹಾಗಾಗಿ ಹೆಣ್ಣು ಅನ್ನುವಂಥದ್ದು ತ್ಯಾಗಕ್ಕೆ ಮತ್ತೊಂದು ಹೆಸರು ಅನ್ನುವಂಥದ್ದನ್ನ ಶಾಸ್ತ್ರದಲ್ಲಿ ಕರೆದಿದ್ದಾರೆ. ಹಾಗಾಗಿಯೇನೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅನ್ನುವಂಥ ಮಾತನ್ನ ಕರೆದಿರೋರು. ಎಲ್ಲಿ ಹೆಣ್ಣು ಮಕ್ಕಳಿಗೆ, ನಾರಿಯರಿಗೆ, ತಾಯಂದಿರಿಗೆ ಗೌರವಯುತವಾದ ಸ್ಥಾನಮಾನಗಳಿರ್ತಾವೆ, ಎಲ್ಲಿ ಉನ್ನತವಾದ ಸತ್ಕಾರಗಳಿರ್ತಾವೆ, ಅಲ್ಲಿ ದೇವತೆಗಳು ವಾಸವಾಗಿರ್ತಾರೆ ಅನ್ನುವಂಥ ಮಾತನ್ನ ಕರೆದುಕೊಂಡು ಬಂದಿದ್ದಾರೆ. ಆ ಕಾರಣಕ್ಕಾಗಿಯೇ ಸರಸ್ವತಿ ಇರ್ಬೋದು, ಪಾರ್ವತಿ ಇರ್ಬೋದು, ಲಕ್ಷ್ಮಿ ಇರ್ಬೋದು, ಸ್ತ್ರೀ ಪಕ್ಷಪಾತಿಯಾಗಿ ವಿದ್ಯೆಯನ್ನು ಕೊಡ್ತಕ್ಕಂತಹ, ಸಂಪತ್ತನ್ನು ಕೊಡ್ತಕ್ಕಂತಹ, ಆಯುಷ್ಯ ಆರೋಗ್ಯವನ್ನು ಕೊಡ್ತಕ್ಕಂಥ ದೇವತೆಗಳಾಗಿ ಇವತ್ತಿಗೂ ಕೂಡ ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಪ್ರತಿಯೊಂದು ಗ್ರಾಮಗಳಲ್ಲಿ ಪುರುಷ ದೇವತೆಗಳು ಎಷ್ಟೇ ಇದ್ರೂ ಕೂಡ ಗ್ರಾಮಕ್ಕೆ ಗ್ರಾಮ ದೇವತೆ ಅನ್ನುವಂಥ ವಿಚಾರ ಬಂದಾಗ ಅಲ್ಲಿ ಹೆಣ್ಣು ದೇವತೆಯೇ ಇರ್ತಕ್ಕಂಥದ್ದನ್ನ ಪ್ರತಿಯೊಂದು ಗ್ರಾಮಗಳಲ್ಲಿ ನಾವು ನೋಡುತ್ತೇವೆ. ಹಾಗಾಗಿ ಶಕ್ತಿಗೆ, ವಿಶೇಷವಾಗಿ ಜಗಜ್ಜನನಿಗೆ, ತಾಯಿಗೆ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಶಕ್ತಿ ಇರುವಂತದ್ದನ್ನ ಮನಗಂಡೆ ಈ ವರಮಹಾಲಕ್ಷ್ಮಿಯ ಹಬ್ಬದೊಳಗೆ ವಿಶೇಷವಾಗಿ ಉಜ್ಜಯಿನಿ ಮಹಾಪೀಠದಿಂದ ಜಗದ್ಗುರು ಮಹಾಸನ್ನಿಧಿಯವರು ಉಡಿಯನ್ನ ತುಂಬತಕ್ಕಂಥ ಕಾರ್ಯವನ್ನ ಪ್ರಾರಂಭ ಮಾಡಿ ಪ್ರತಿ ವರ್ಷವೂ ಕೂಡ ಆ ಒಂದು ಆಶೀರ್ವಾದದ ಉಡಿಯನ್ನ ಎಲ್ಲ ತಾಯಂದ್ರಿಗೆ ನೀಡತಕ್ಕಂಥ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬಂದಿದ್ದಾರೆ. ಈ ವರ್ಷವೂ ಕೂಡ ವರಮಹಾಲಕ್ಷ್ಮಿಯ ಈ ಶುಭ ಪರ್ವಕಾಲದಲ್ಲಿ ಅಷ್ಟಲಕ್ಷ್ಮಿಯರ ಪ್ರತೀಕವಾಗಿ ಆ ಪೂಜೆ ಪುನಸ್ಕಾರಗಳನ್ನು ನಡೆದುಕೊಂಡು ಬಂದು ಎಲ್ಲರ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗಬೇಕು, ಕೃಷಿ ಕಾರ್ಯಗಳು ನೆಲೆಗೊಳ್ಳಬೇಕು, ಆಯುಷ್ಯ ಆರೋಗ್ಯವಂತರಾಗಬೇಕು, ಎಲ್ಲರೂ ಕೂಡ ಶಿಕ್ಷಣವಂತರಾಗಬೇಕು. ಇದೆಲ್ಲದರ ಜೊತೆಗೆ ಆರೋಗ್ಯ, ಜೊತೆಗೆ ಕ್ಷೇಮ, ಜೊತೆಗೆ ವಿಶೇಷವಾಗಿ ಚಿಂತಾ ಮುಕ್ತವಾಗಿರ್ತಕ್ಕಂಥ ಬದುಕನ್ನ ಆ ಪರಿವಾರಗಳು ಹೊಂದಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಯಾರಿಗೆ ಸಂತಾನದ ಅಪೇಕ್ಷೆ ಇದೆ, ಯಾರಿಗೆ ವಿವಾಹದ ಅಪೇಕ್ಷೆ ಇದೆ, ಯಾರಿಗೆ ವಿದ್ಯೆಯ ಅಪೇಕ್ಷೆ ಇದೆ, ಅದೆಲ್ಲವನ್ನ ಆ ಗೌರಿ ಮಾತೆ ವರಮಹಾಲಕ್ಷ್ಮಿ ಎಲ್ಲರಿಗೂ ಕೂಡ ನೀಡ್ಲಿ ಅನ್ನುವಂತ ಉದ್ದೇಶವನ್ನು ಇಟ್ಟುಕೊಂಡು ಆ ಉಡಿಯನ್ನ ತುಂಬತಕ್ಕಂಥ ಕಾರ್ಯವನ್ನ ನಾವು ಯಾವತ್ತೂ ಕೂಡ ಮಾಡ್ಕೊಂಡು ಬಂದಿದ್ದೇವೆ. ಬಹುಶಃ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ನಮ್ಮ ಉಜ್ಜಯಿನಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ತಾಯಂದ್ರಿಗೆ ಇದೊಂದು ರೀತಿಯೊಳಗ ತವರು ಮನೆಗೆ ಬಂದು ಜಗದ್ಗುರು ಮಹಾಸನ್ನಿಧಿಯವರಿಂದ ಆ ಉಡಿಯನ್ನ ಇಸ್ಕೊಳ್ತಕ್ಕಂತಹ ಒಂದು ಸಂಭ್ರಮದ ಪರ್ವಕಾಲವಾಗಿ ಯಾವತ್ತೂ ಕೂಡ ಎಲ್ಲ ತಾಯಂದಿರು ನೀವೆಲ್ಲ ಮಾಡ್ಕೊಂಡು ಬಂದಿದ್ದೀರಿ. ಬಹುಶಃ ಮರುಳ ಸಿದ್ಧನ ಆಶೀರ್ವಾದ ಬಲದಿಂದ, ಆ ಗೌರಿ ಮಾತೆಯ ಆಶೀರ್ವಾದ ಬಲದಿಂದ, ಸಿದ್ಧಲಿಂಗ ಜಗದ್ಗುರುವರ ಆಶೀರ್ವಾದ ಬಲದಿಂದ ನಿಮ್ಮೆಲ್ಲರ ಬದುಕು ಬಂಗಾರವಾಗ್ಲಿ. ಆ ಮಹಾಲಕ್ಷ್ಮಿ ನಿಮ್ಮೆಲ್ಲರ ಮನಸ್ಸಿನಲ್ಲಿ, ನಿಮ್ಮೆಲ್ಲರ ಮನೆಯಲ್ಲಿ ನೆಲೆಗೊಳ್ಳಲಿ ಅನ್ನುವಂತ ಆಶೀರ್ವಾದವನ್ನ ಈ ಸಂದರ್ಭದಲ್ಲಿ ಹಾರೈಸ್ತಾ, ಸಿದ್ಧಲಿಂಗ ಜಗದ್ಗುರುಗಳವರ ಪುರಾಣವನ್ನ ಕೇಳ್ತಕ್ಕಂಥದ್ದು ಬಹಳ ದೊಡ್ಡದಾಗಿರ್ತಕ್ಕಂಥ ಭಕ್ತಿಯ ಸೇವೆ ಅದು.
ಶ್ರಾವಣ ಮಾಸ ಅಂದ್ರೆ ಶ್ರವಣ ಮಾಸ, ಕೇಳುವಂತಹ ಮಾಸ. ಈ ಮಾಸದೊಳಗ ಸತ್ಪುರುಷರ, ಮಹಾತ್ಮರ, ಮಹಂತರ, ಜಗದ್ಗುರುಗಳ, ದೊಡ್ಡವರ ಜೀವನ ಚರಿತ್ರೆಗಳನ್ನ ಪ್ರವಚನದ ರೂಪದಲ್ಲಿ, ಜೊತೆಗೆ ಉಪದೇಶಗಳ ರೂಪದಲ್ಲಿ, ಆಶೀರ್ವಚನದ ರೂಪದಲ್ಲಿ ಕೇಳಿ ಆ ಮೂಲಕವಾಗಿ ಭಗವಂತನಿಗೆ ಶ್ರವಣ ಭಕ್ತಿಯನ್ನ, 9 ವಿಧ ಭಕ್ತಿಗಳಲ್ಲಿ ಶ್ರವಣ ಭಕ್ತಿಯು ಕೂಡ ಒಂದು, ಅದನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡತಕ್ಕಂತಹ ಒಂದು ಪೂಜೆ ಪುನಸ್ಕಾರಗಳಿರ್ಬೋದು, ಮನೆದೇವರ ದರ್ಶನ ಇರ್ಬೋದು, ಅಭಿಷೇಕಾದಿಗಳನ್ನು ಮಾಡತಕ್ಕಂಥ ಕಾರ್ಯ ಇರ್ಬೋದು. ಈ ಶ್ರಾವಣ ಮಾಸದಲ್ಲಿ ಬಹುವಾಗಿ ನಮ್ಮ ಭಾರತೀಯರು ಅದನ್ನು ನಡೆಸಿಕೊಂಡು ಬಂದಿರತಕ್ಕಂತಹ ಉದಾಹರಣೆಗಳನ್ನ ನಾವು ನೋಡ್ತಾ ಇದ್ದೇವೆ. ಆ ನಿಟ್ಟಿನೊಳಗ ಈ ಕ್ಷೇತ್ರದಲ್ಲೂ ಕೂಡ ಕ್ಷೇತ್ರನಾಥ ಜಗದ್ಗುರು ಮರುಳಸಿದ್ದೇಶ್ವರ ಮಹಾಸ್ವಾಮಿಗೆ ಪ್ರತಿನಿತ್ಯವೂ ಕೂಡ ರುದ್ರಾಭಿಷೇಕ ಮಹಾಪೂಜೆ ನಡೆದುಕೊಂಡು ಬರ್ತಕ್ಕಂಥದ್ದು. ಇದೆಲ್ಲದರ ಜೊತೆಗೆ ಗೌರಿ ಮಾತೆಗೆ ಕುಂಕುಮಾರ್ಚನೆ ಇರ್ಬೋದು, ಹಾಗೆ ಸಿದ್ಧಲಿಂಗ ಜಗದ್ಗುರುಗಳವರ ಪುಣ್ಯ ಮೂರ್ತಿಗೆ ಅಭಿಷೇಕಾದಿ ಕಾರ್ಯಗಳು ನಡೆದುಕೊಂಡು ಬಂದಿರತಕ್ಕಂಥದ್ದನ್ನು ನೀವೆಲ್ಲ ಕಂಡಂತವರಾಗಿದ್ದೀರಿ. ವಿಶೇಷವಾಗಿ ಪ್ರವಚನ ಪ್ರತಿನಿತ್ಯವೂ ಕೂಡ ನಡೆದುಕೊಂಡು ಬಂದಿದೆ. ಇವತ್ತಿನ ಕಾರ್ಯಕ್ರಮದೊಳಗೆ ತಾಯಂದ್ರಿಗೆ ಉಡಿತುಂಬತಕ್ಕಂತಹ ವಿಶೇಷವಾದ ವಿಷಯದ ಕುರಿತು ನಮ್ಮ ಪಂಚಾಕ್ಷರ ಶಾಸ್ತ್ರಿಗಳವರು ನಿಮ್ಮೆಲ್ಲರಿಗೂ ಕೂಡ ಪ್ರವಚನವನ್ನ ನಡೆಸಿಕೊಟ್ಟಿದ್ದಾರೆ. ಬಹುಶಃ ಮಳೆರಾಯ ಏನಾದರೂ ಅಡ್ಡಿ ಮಾಡದೇ ಇದ್ರೆ ಈ ಆವರಣವೆಲ್ಲವೂ ಕೂಡ ತುಂಬಿಕೊಂಡು ಬಂದು ನೀವೆಲ್ಲ ಅತ್ಯಂತ ಸಂತೋಷದಿಂದ ಕೂಡ್ತಕ್ಕಂತಹ ಕಾರ್ಯಕ್ರಮ ನಡ್ಕೊಂಡು ಬರ್ತಿತ್ತು. ಅನೇಕ ಕಾರ್ಯಕ್ರಮಗಳಿದ್ದಾಗ್ಯೂ ಕೂಡ ಏನೇ ಇದ್ರೂ ಆ ಕಾರ್ಯವನ್ನ ಬಿಡಬಾರದು ಅನ್ನುವಂತ ನಿಟ್ಟಿನೊಳಗ ಹೋದ ಬಾರಿಯೂ ಕೂಡ ನಿಮಗೆಲ್ಲ ಗೊತ್ತದ, ಮಳೆಯಲ್ಲಿಯೇ ನಿಮ್ಮೆಲ್ಲರಿಗೂ ಕೂಡ ಉಡಿಯನ್ನು ತುಂಬಿರ್ತಕ್ಕಂಥದ್ದನ್ನು ನೀವೆಲ್ಲ ಬಲ್ಲಂತವರಾಗಿದ್ದೀರಿ. ಅದರ ಜೊತೆಗೆ ವಿಜಯದಶಮಿ ಸಂದರ್ಭದಲ್ಲಿ ಉಡಿ ತುಂಬಬೇಕಾದ್ರೂ ಕೂಡ ಮತ್ತೆ ಮಳೆರಾಯ ಬಂದಿರತಕ್ಕಂಥದ್ದನ್ನು ಕೂಡ ನಿಮಗೆ ನೆನಪಿದೆ ಅನ್ಕೊಂಡಿದ್ದೀವಿ. ಇವತ್ತು ಕೂಡ ಆ ಮಳೆರಾಯನ ಒಂದು ವಾತಾವರಣದಲ್ಲಿಯೇ ನಿಮ್ಮೆಲ್ಲರಿಗೂ ಕೂಡ ಉಡಿಯನ್ನು ತುಂಬತಕ್ಕಂಥ ಕಾರ್ಯವನ್ನ ಜಗದ್ಗುರು ಮಹಾಸನ್ನಿಧಿಯವರು ಮಾಡ್ತಾರೆ ಅನ್ನುವಂಥದ್ದು. ನಮ್ಮೆಲ್ಲ ವ್ಯವಸ್ಥಾಪಕರು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ರು. ನಿಮ್ಮೆಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಇದೆ. ಈಗಾಗಲೇ ಪ್ರಸಾದ ಮಾಡ್ಕೊಂಡು ಬಂದವರು ಸರಿ, ಯಾರು ಮಾಡಿಲ್ಲ ಅವರೆಲ್ಲರೂ ಕೂಡ ಮತ್ತೆ ದಾಸೋಹಕ್ಕೆ ಹೋಗಿ ಪ್ರಸಾದವನ್ನ ಸ್ವೀಕಾರ ಮಾಡಿನೇ ನೀವು ಮನೆಗಳಿಗೆ ತೆರಳಬೇಕು. ನಮ್ಮ ಆರಕ್ಷಕ ಬಳಗ ತಾಯಿ ಅಂದ್ರೆ ಎಲ್ಲರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಈ ಒಂದು ಸುರಕ್ಷತೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಯಾರು ಗದ್ದಲ ಗೋಜನ ಮಾಡದೆ ಪ್ರತಿಯೊಬ್ಬರಿಗೂ ಕೂಡ ಉಡಿಯನ್ನು ಕೊಡ್ತೇವೆ. ಬೇಕಾದಷ್ಟು ಇದಾವೆ, ಯಾರು ಕೂಡ ಗಲಾಟೆ ಮಾಡಬಾರದು, ನೂಕು ನುಗ್ಗಲು ಮಾಡಬಾರದು. ಸರತಿ ಸಾಲಿನೊಳಗೆ ಬಂದು ಆ ಉಡಿಯನ್ನು ಸ್ವೀಕಾರ ಮಾಡಬೇಕು. ಇದೇ ಸಂದರ್ಭದಲ್ಲಿ ನಮ್ಮ ಶ್ರೇಯಾ ಮಠದ ಅನ್ನುವಂತ ಹಿರೇಮಠ ಅನ್ನುವಂತ ಕುಮಾರಿ, ದ್ವಿತೀಯ PUC ಓದ್ತಕ್ಕಂಥ ದಾವಣಗೆರೆಯ ಆ ಹುಡುಗಿ ಬಹಳ ಸುಂದರವಾಗಿ ನಿಮ್ಮೆಲ್ಲರ ಮುಂದೆ ಭರತನಾಟ್ಯದ ಪ್ರದರ್ಶನವನ್ನು ಮಾಡಿದ್ದಾಳೆ. ಬಹುಶಃ ನೀವು ನೋಡಿರಬಹುದು ಅವಳ ಒಂದು ಅದ್ಭುತವಾದ ಕಲಾ ಪ್ರದರ್ಶನ ಈಗಾಗಲೇ ಅನೇಕ ದೇಶಗಳಲ್ಲಿ ಆಗಿದೆ. ವಿದೇಶ ಪ್ರವಾಸ ಮಾಡಿ ಬಂದಿದ್ದಾಳೆ, ಬೇರೆ ದೇಶಗಳಿಗೆ ಹೋಗಿದ್ದಾಳೆ. ಅವರ ಪೀಠ ಇದು. ಹಾಗಾಗಿ ಪೀಠದ ಪರಿಸರದಲ್ಲಿ ನಾನು ಮಾಡಬೇಕನ್ನುವಂತ ಅಪೇಕ್ಷೆ ಅವರ ತಾಯಿಗೂ ಅವರಿಗಿತ್ತು. ಇವತ್ತಿಂಥ ಸಂದರ್ಭದಲ್ಲೂ ಕೂಡ ಜಾಗ ಕಿರಿದಾದ್ರೂ ಕೂಡ ತಮ್ಮ ಕಲಾ ಪ್ರದರ್ಶನವನ್ನು ಮಾಡಿದ್ದಾರೆ. ಅವರಿಗೆ, ಅವರ ಪರಿವಾರಕ್ಕೆ ಒಳ್ಳೆಯದಾಗಲಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಹೆಚ್ಚಿಗೆ ಏನನ್ನೂ ಕೂಡ ಅಪ್ಪಣೆಯನ್ನು ಕೊಡಿಸದೆ, ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ, ಮಂಗಲವಾಗಲಿ, ಎಲ್ಲ ತಾಯಂದರಿಗೂ ಕೂಡ ಆಯುಷ್ಯ, ಆರೋಗ್ಯ, ಭಾಗ್ಯ ವೃದ್ಧಿಯಾಗಲಿ ಅನ್ನುವಂಥ ಮಾತನ್ನ ಹರಸಿ ಹಾರೈಸಿ, ಯಾರಿಗೆ ಉಡಿ ಸಿಕ್ಕಿಲ್ಲ, ಶ್ರಾವಣ ಮಾಸ ಪೂರ್ತಿ ಉಡಿ ಕೊಡ್ತೀವಿ, ಮುಂದಿನ ಶುಕ್ರವಾರನೂ ಕೊಡ್ತೀವಿ. ಯಾರಿಗೆ ಸಿಕ್ಕಿಲ್ಲ ಅವ್ರು ನಾಳೆನೂ ಬಂದು ಇಸ್ಕೋಬಹುದು, ನಾಡ್ದು ಬಂದು ಇಸ್ಕೋಬಹುದು. ಮನೆಯಲ್ಲಿದ್ದವ್ರು ಮತ್ತೆ ಸಿಗ್ಲಿಲ್ಲಪ್ಪ ನಮಗೆ ಅನ್ನುವಂಥ ಚಿಂತೆ ಬೇಡ. ಇಡೀ ಶ್ರಾವಣ ಮಾಸ ಪೂರ್ತಿ ನಿಮಗೆ ಆ ಉಡಿಯನ್ನ ಕೊಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಅಪ್ಪಣೆಯನ್ನು ಕೊಡಿಸಿ, ಈ ಸಂದರ್ಭದಲ್ಲಿ ನಮ್ಮ ವ್ಯವಸ್ಥಾಪಕ ಬಳಗ, ನಮ್ಮ ಪುರೋಹಿತರು, ಅರ್ಚಕರ ಬಳಗ ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಪರಮಾತ್ಮನ ಆಶೀರ್ವಾದ ಇರಲಿ. ನಮ್ಮ ಗುಲ್ಬರ್ಗದಿಂದ ಗುರುನಂಜಯ್ಯ ಸ್ವಾಮಿ, ಚಂದ್ರಶೇಖರ ಸ್ವಾಮಿ ಹಾಗೂ ಅವರ ಪರಿವಾರದವರೆಲ್ಲರೂ ಬಂದಿದ್ದಾರೆ. ಅವರಿಗೂ ಕೂಡ ಒಳ್ಳೆಯದಾಗಲಿ ಎನ್ನುವಂತ ಮಾತನ್ನ ಹಾರೈಸಿ, ನಮ್ಮೆಲ್ಲ ಗ್ರಾಮ ಪಂಚಾಯತಿ ಪ್ರತಿನಿಧಿಗಳು ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಒಳ್ಳೆಯದಾಗಲಿ ಎನ್ನುವಂತ ಮಾತನ್ನ ಹರಸಿ ಹಾರೈಸಿ ನಮ್ಮ ಆಶೀರ್ವಚನ ಸಂದೇಶವನ್ನ ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ.